Uttara Kannada ಜಿಲ್ಲೆಯಲ್ಲಿ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳಾಗಿವೆ. ಹೊನ್ನಾವರ ಗೇರ್ಸೊಪ್ಪ ಸುಳೆಮುರ್ಕಿ ಕ್ರಾಸ್ ಹತ್ತಿರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭೂಕುಸಿತವಾದ ಕಾರಣ ರಸ್ತೆ ಸಂಚಾರ ಬಂದಾದರೆ ಶಿರ್ಸಿಯಲ್ಲಿ ವರದೆ, ಅಂಕೋಲಾದಲ್ಲಿ ಗಂಗಾವಳಿ ಮತ್ತು ಹೊನ್ನಾವರದಲ್ಲಿ ಶರಾವತಿಯ ಉಪನದಿಗಳು ಉಕ್ಕಿ ಹರಿಯುತ್ತಿವೆ. ಹೊನ್ನಾವರದಲ್ಲಿ ಕಾಳಜಿ ಕೇಂದ್ರ ತೆರೆಯಲಾಗಿದ್ದು, ಕಾಳಿ ನದಿಯ ಜಲಾಶಯದಿಂದ ನೀರು ವ್ಯಾಪಕ ಪ್ರಮಾಣದಲ್ಲಿ ಹೊರಬಿಡಲಾಗಿದೆ. ಶನಿವಾರ ಜಿಲ್ಲೆಯಲ್ಲಿನ ಮಳೆ ಅವಾಂತರಗಳ ಬಗ್ಗೆ ಇಲ್ಲಿದೆ ವರದಿ. ಶುಕ್ರವಾರ ರಾತ್ರಿಯಿಂದ ಶನಿವಾರದವರೆಗೂ ಸುರಿದ ಮಳೆಯಿಂದ ಇಡೀ ಹೊನ್ನಾವರ ಜಲಮಯವಾಗಿದ್ದು, ನದಿಯಲ್ಲಿ ನೀರಿನ ಹರಿಯುವಿಕೆ ಜಾಸ್ತಿಯಾಗಿ ಮತ್ತೆ ನೆರೆಹಾವಳಿ ಉಂಟಾಗಿದೆ. ಕೆಲವು ದಿನದ ಹಿಂದೆ ಕಾಳಜಿ ಕೇಂದ್ರದಿಂದ ಮನೆಗೆ ಬಂದು ಸಹಜ ಸ್ಥಿತಿಗೆ ಮರಳುವಷ್ಟರಲ್ಲಿ ಮತ್ತೆ ಸುರಿದ ಮಳೆಗೆ ಪುನಃ ಕಾಳಜಿ ಕೇಂದ್ರದತ್ತ ಮುಖ ಮಾಡುವಂತಾಗಿದೆ. ಗುಂಡಬಾಳ, ಬಾಸ್ಕೇರಿ, ಬಡಗಣಿ ನದಿಯು ನಿರಂತರ ಉಕ್ಕಿ ಹರಿಯುತ್ತಿದ್ದು, ನದಿ ಅಂಚಿಗೆ ವಾಸ್ತವ್ಯ ಮಾಡಿದವರಿಗೆ ಭಯ ಶುರುವಾಗಿದೆ. ಗುಂಡಬಾಳ, ಬಾಸ್ಕೇರಿ, ಬಡಗಣಿ ನದಿ ಪಾತ್ರದ ಕುಟುಂಬಗಳು ಪ್ರವಾಹದ ಸಂಕಷ್ಟ ಎದುರಿಸುವಂತಾಗಿದೆ. ಕಳೆದೊಂದು ವಾರದಿಂದ ನಿರಂತರವಾಗಿ ವರುಣನ ಅಬ್ಬರ ಹೆಚ್ಚಾಗಿದೆ. ಮುಗ್ವಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊಂಡಾಮಕ್ಕಿ, ಅಬ್ಳಿಮನೆ, ಬಂಕಿನ್ಹಿತ್ಲ, ಹಿರಿಜನ್ಕೇರಿ, ಕ್ರಿಶ್ಚನ್ಕೇರಿ, ಸುಂಕದ ಬಾಗಿಲಿನಲ್ಲಿ ನೀರು ತೋಟ ಮತ್ತು ಮನೆಯಂಗಳದ ತನಕ ಬಂದಿದ್ದು, ಮನೆಯ ಮೆಟ್ಟಿಲಿನ ತನಕ ಬಂದಿದೆ. ಚಿಕ್ಕನಕೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗುಂಡಿಬೈಲ್, ಚಿಕ್ಕನಕೋಡ, ಗುಂಡಬಾಳ, ಹೆಬ್ಬೈಲ್ ಗ್ರಾಮದಲ್ಲಿ ಗುಂಡಬಾಳ ನದಿಯ ನೀರು ತೋಟ ಮನೆಯ ಒಳಗೂ ಹೊಕ್ಕಿದೆ. ಹಳದಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಡಗಣಿ ನದಿಯು ಉಕ್ಕಿ ಹರಿದಿದ್ದು, ಕೋಳಿಚಿಟ್ಟೆ, ಮಣ್ಣಗದ್ದೆ, ಕಂಚಂಟಿ, ರಜನಿಗುಡಿಯಲ್ಲಿ ಮನೆಯ ಒಳಗೆ ನೀರು ಹೊಕ್ಕಿದೆ. ಸ್ಥಳೀಯರನ್ನ ಸುರಕ್ಷಿತವಾಗಿ ಸಾಗಿಸಲು ದೋಣಿಯನ್ನ ಬಳಸಲಾಗಿದೆ. ಕಂದಾಯ, ಪೊಲೀಸ್, ಪಂಚಾಯತ್ ಮಟ್ಟದ ಅಧಿಕಾರಿಗಳು ಹಾಗೂ ನಿಯೋಜಿಸಲಾದ ನೋಡೆಲ್ ಅಧಿಕಾರಿಗಳು ಸ್ಥಳದಲ್ಲೇ ಬೀಡು ಬಿಟ್ಟಿದ್ದು, ಮಳೆ ನೀರು ಸಂತ್ರಸ್ತರನ್ನ ಕಾಳಜಿ ಕೇಂದ್ರಕ್ಕೆ ಕರೆತರಲಾಗಿದೆ. ಹಳದಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ನೀರು ನಿಂತಿದ್ದು, ಐಆರ್ಬಿ ಕಳಪೆ ಕಾಮಗಾರಿಯ ಕಾರಣ ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಜಿತ್ ನಾಯ್ಕ್ ಹೇಳಿದ್ದಾರೆ. ಹೊನ್ನಾವರ ತಾಲೂಕಿನ ಗೇರ್ಸೊಪ್ಪ ಸುಳೆಮುರ್ಕಿ ಕ್ರಾಸ್ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಸಂಖ್ಯೆ ಅರವತ್ತೊಂಬತ್ತರಲ್ಲಿ ಗುಡ್ಡ ಕುಸಿತದ ಕಾರಣ ರಸ್ತೆ ಕುಸಿದಿರುವುದರಿಂದ ಸುರಕ್ಷತಾ ಕ್ರಮವಾಗಿ ರಾಷ್ಟ್ರೀಯ ಹೆದ್ದಾರಿ ಸಂಖ್ಯೆ ಅರವತ್ತೊಂಬತ್ತರಲ್ಲಿ ಹೊನ್ನಾವರ ತಾಲೂಕಿನ ಗೇರ್ಸೊಪ್ಪ ಗ್ರಾಮದಿಂದ ಸಿದ್ದಾಪುರ ತಾಲೂಕಿನ ಮಾವಿನಗುಂಡಿ ಗ್ರಾಮದವರೆಗೆ ರಸ್ತೆ ಸಂಚಾರವನ್ನ ಬಂದ್ ಮಾಡಲಾಗಿದೆ. ಎಲ್ಲಾ ರೀತಿಯ ವಾಹನಗಳು ಈ ಮಾರ್ಗದಲ್ಲಿ ಸಾಗುವುದಕ್ಕೆ ಅವಕಾಶವನ್ನ ನಿರಾಕರಿಸಲಾಗಿದೆ. ಹೊನ್ನಾವರದಿಂದ ಸಿದ್ದಾಪುರ, ಜೋಗ, ಸಾಗರದ ಕಡೆಗೆ ಹೋಗುವ ವಾಹನಗಳು ಪರ್ಯಾಯ ರಸ್ತೆ ಮಾರ್ಗವಾಗಿ ತೆರಳಲು ತಿಳಿಸಲಾಗಿದೆ. ಹೊನ್ನಾವರ ಕುಮಟಾ ಸಂತೆಗುಳಿ ಮಾರ್ಗವಾಗಿ ಸಿದ್ದಾಪುರ ಮತ್ತು ಹೊನ್ನಾವರ ಕುಮಟಾ ಕತ್ಗಾಲ್ ಶಿರಸಿ ಮಾರ್ಗವಾಗಿ ಸಿದ್ದಾಪುರಕ್ಕೆ ಸಾಗಲು ಸೂಚಿಸಲಾಗಿದೆ.
ಸರ್, ಈಗ ಕಾಳಜಿ ಕೇಂದ್ರದಲ್ಲಿ ಏನು ಒಂದು ಹದಿನೆಂಟರಿಂದ ಹತ್ತೊಂಬತ್ತು ಜನ ಈಗ ಆಲ್ರೆಡಿ ಬಂದಿದ್ದಾರೆ. ಪ್ರತಿಯೊಂದು ಮನೆಗೂ ನಾವು ಮತ್ತು ಅಧಿಕಾರಿಗಳು ಸೇರಿ ಹೋಗಿ ಪ್ರತಿಯೊಂದು ಮನೆಯ ಮಾಹಿತಿಯನ್ನು ಕೊಟ್ಟು ಅವ್ರನ್ನೆಲ್ಲ ಮೇಲ್ಗಡೆ ಸ್ಥಳಾಂತರ ಮಾಡಿ. ಈಗ ನೀರು ಏರ್ತಾ ಇರೋದ್ರಿಂದ ಮತ್ತು ಬರ್ತಾ ಬರೋ ಟೈಮ್ ಆಗಿರೋದು ನೋಡ್ಬೇಕು ಸರ್. ಸಂಜೆ ಮತ್ತೊಂದು ಐದಾರು ಕುಟುಂಬಗಳಿದ್ದಾರೆ, ಅವರನ್ನು ಸ್ಥಳಾಂತರ ಮಾಡಬೇಕಾಗಿದೆ. ಮನೆ ಮೇಲ್ಗಡೆ ಎಲ್ಲ ನೀರು ಹೋಗಿದೆ ಸರ್, ಎಲ್ಲರ ಮನೆಯಲ್ಲೂ ಸುಮಾರು ತೊಂದರೆಗಳಾಗಿದೆ ಮತ್ತು ಇದು ನೆರೆ ಏರ್ತಾ ಇದೆ, ಹಾಗಾಗಿ ಏನು ಹೇಳಂಗಿಲ್ಲ. ಈಗ ನಿನ್ನೆ ನೈಟಿಂದ ನೀರು ಬರ್ತಾ ಇದೆ.
ಮನೆಗೆ. ಹಾಂ
ನಿನ್ನೆ ನೈಟಿಂದ ಎಲ್ಲ ಮನೆಯಲ್ಲೂ ಜಲಾವೃತ ಆಗ್ಕೊಂಡು ಉಂಟು. ಈಗ ಏನಾಗಿದೆ, ರಸ್ತೆಗಳ ಸಮಸ್ಯೆಗಳಿದ್ದಾವೆ, ದೋಣಿ ಹಾಕ್ಲಿಕ್ಕೂ ಅಡಿಕೆ ಮರಗಳಿರೋದ್ರಿಂದ ಅದು ಕಷ್ಟಕರ ಆಗಿದೆ, ಹಾಗಾಗಿ ಸ್ವಲ್ಪ ಸಮಸ್ಯೆ ಇದೆ.
ಸರಿ.
ಏನೂ ತಪ್ಸೋಕಲ್ಲ, ನಮ್ಮ ಜೀವನ ತಪ್ಸ್ಕೊ ಬಂದಾರ ನಾವು ಅಷ್ಟೇ ಬಿಟ್ರೆ ಮತ್ತೆಂತ ಇಲ್ಲ. ಕೋಳಿ ನಾಯಿ ಎಲ್ಲ ಬಿಟ್ಟಾಕ್ ಬಂದದ್ದು, ಮಿಕ್ಚರ್ ಕುಕ್ಕರು ಗ್ಯಾಡು ಎಲ್ಲ ಅಲ್ಲೇ ಉಂಟು.
ಎಷ್ಟು ಜನ ಇದ್ರು ನಿಮ್ಮ ಮನೆಗೆ ಈಗ? ಕಾಳಜಿ ಕೇಂದ್ರ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಿದ್ದಾರೆ ಈಗ?
ನಮ್ಮ ಮನೆಗೆ ಒಟ್ಟು ನಾಲ್ಕು ಜನ. ನಮ್ಮ ಅಲ್ಲಿ ಏನೂ ಶಿಫ್ಟ್ ಮಾಡೋಕ್ಕಾಗಲಿಲ್ಲ ನಮ್ಮ ಹತ್ರ, ಅದು ಬಿಟ್ಟಾಕ್ ಬಂದದ್ದು ನಾವು ರಾತ್ರಿಗೆ ಅಷ್ಟೇ ಬಿಟ್ಟರೆ ಮತ್ತೇನೂ ಇಲ್ಲ.
ಹಾಂ,
ಗೋಡ್ರೇಜ್ ಕಪಾಟು, ಒಂದು ಮಿಕ್ಚರ್ ಕುಕ್ಕರು, ಮತ್ತೊಂದು ಫ್ರಿಜ್ ಅಲ್ಲೇ ಇದೆ.
ಇದಿಷ್ಟು ಅಲ್ಲೇ ಇದೆಯಾ ಈಗ?
ಯಾವುದು ಮಾಡ್ಲಿಕ್ಕಲ್ಲ. ನಮ್ಮ ಮನೆಯವ್ರಿಗೊಂದು ಬಿಟ್ಟು ನಾನು ಕಳ್ಸ್ಕೊಟ್ಟಿದ್ದೆ ಬಿಟ್ಟರೆ ಮತ್ತೆ ಯಾವುದು ಮಾಡ್ಲಿಕ್ಕಲ್ಲ ನಮ್ಮ ಹತ್ರ. ನೀರು ಪ್ರಮಾಣ ನೋಡಿ ಸರ್, ಇದು ಈ ನಮೂನೆ ಮತ್ತೆ ಏರ್ತಾ ಉಂಟು, ಮತ್ತೆ ಏನು ಮಾಡೋದು ಸರ್?
ಹಾಂ, ನೀವು ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗೋಲ್ವಾ ಈಗ?
ಅದು ಏನು ತೊಂದರೆ ಇಲ್ಲ, ನಾವು ಅದು ತೊಂದರೆ ಹೋಗ್ಲಿಕ್ಕೆ ಏನು ತೊಂದರೆ ಇಲ್ಲ, ನಾವು ಹೋಗ್ತೇವೆ, ಅದು ತೊಂದರೆ ಇಲ್ಲ.
ಕಾಣುದಿಲ್ವಾ?
ಅದೇನು ಮಾಡೋದು, ಮನೆ ಮನೆ ಅನ್ನೋ ಒಂದು ಆಸ್ತಿ ಅಲ್ಲ ಸರ್, ಅದು ಬಿಟ್ಟಾಗ ನಮ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಅಂಕೋಲದಲ್ಲಿ ವರುಣನ ಅಬ್ಬರದಿಂದ ನದಿ, ಹಳ್ಳ ಕೊಳ್ಳಗಳು ತುಂಬಿ ಹರಿಯಲಾರಂಭಿಸಿವೆ. ಅಲಗಿರಿ ಗ್ರಾಮ ಪಂಚಾಯತ್ ಅರೇಗದ್ದೆ ಸಮೀಪ ಹಳ್ಳ ತುಂಬಿದ್ದು ರಸ್ತೆಯ ಮೇಲೆ ನೀರು ಭರ್ತಿಯಾಗಿ ಶಾಲೆಯ ವಿದ್ಯಾರ್ಥಿಗಳಿಗೆ ಸಂಕಷ್ಟ ಎದುರಾಗಿದೆ. ಬಳಸೆ ಶಿರೂರು ಭಾಗಗಳಲ್ಲಿ ಮತ್ತೆ ಕೃಷಿ ಜಮೀನಿಗೆ ನೀರು ಭರ್ತಿಯಾಗಿದ್ದು, ಗಂಗಾವಳಿ ನದಿ ಪಾತಳಿಯ ಕೆಲವು ಪ್ರದೇಶಗಳಲ್ಲಿ ಕೃಷಿ ಜಮೀನುಗಳಿಗೆ ಸಹ ನೀರು ನುಗ್ಗಿದೆ. ಅಂಕೋಲ ಹಾಗೂ ಯಲ್ಲಾಪುರ ತಾಲೂಕಿನಾದ್ಯಂತ ಎಡಬಿಡದೆ ಸುರಿಯುತ್ತಿರುವ ಭಾರೀ ಮಳೆಯ ಕಾರಣ ಗಂಗಾವಳಿ ನದಿ ತಟದ ಗ್ರಾಮಸ್ಥರಲ್ಲಿ ಆತಂಕ ಶುರುವಾಗಿದೆ. ಮತ್ತೊಮ್ಮೆ ನೆರೆಯ ಭೀತಿಯು ತಾಲೂಕಿನ ಗ್ರಾಮೀಣ ಜನತೆಯಲ್ಲಿ ಆವರಿಸಿದೆ. ಮಳೆಯಿಂದಾಗಿ ಸತತವಾಗಿ ಗಂಗಾವಳಿ ನದಿ ನೀರಿನ ಪ್ರಮಾಣ ಏರಿಕೆಯಾಗುತ್ತಿದೆ. ಶಿರಸಿ ಬನವಾಸಿಯಲ್ಲಿ ವರದಾ ನದಿಗೆ ನೀರು ಭರ್ತಿಯಾಗುತ್ತಿದ್ದು, ಬನವಾಸಿ ಮೊಗವಳ್ಳಿಯಲ್ಲಿ ನೀರಿನ ಹರಿವು ಹೆಚ್ಚಾಗಿದೆ. ಇದರಿಂದಾಗಿ ಬನವಾಸಿ ಸುತ್ತಮುತ್ತಲ ಗ್ರಾಮಕ್ಕೆ ನೀರು ನುಗ್ಗಿ ಪ್ರವಾಹದ ಆತಂಕ ಎದುರಾಗಿದೆ. ಅಕ್ಕಪಕ್ಕದ ಕೃಷಿ ಭೂಮಿಗೆ, ತೋಟಕ್ಕೆ ನದಿ ನೀರು ನುಗ್ಗಿದ್ದು, ಬನವಾಸಿಯ ಸಣ್ಣಮನೆ ಶಾಲೆಯಲ್ಲಿ ಗಂಜಿ ಕೇಂದ್ರಕ್ಕೂ ಸಿದ್ಧತೆ ನಡೆದಿದೆ.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲಾದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three.